ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಸ್ವಲ್ಪ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ, ಯಾಕೆಂದರೆ ಹುಷಾರಿಲ್ಲ, ತುಂಬ ಕೋಲ್ಡ್ ಆಗೋಗಿದೆ. ಅದಕ್ಕೋಸ್ಕರ ಡೈಲಿ ವಿಡಿಯೋಸ್ ಹಾಕೋದಾ ಅಂತ ಈ ಥರ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮತ್ತು ಯಾವ ಥರ ಎಲ್ಲ ವಿಡಿಯೋ ಬೇಕು ಅನ್ನೋದನ್ನ ನೀವು ಕಮೆಂಟಲ್ಲಿ ತಿಳಿಸಿ ನನಗೆ, ಆ ಥರ ವಿಡಿಯೋನ ನಾನು ನಿಮಗೆ ಮಾಡ್ತೀನಿ. ಮತ್ತು ವಿಡಿಯೋ ಪೂರ್ತಿ ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ, ಆವಾಗ ನಿಮಗೆ ಅರ್ಥ ಆಗುತ್ತೆ. ಇವತ್ತಿನ ಟಾಪಿಕ್ ಏನು ಅಂದರೆ, ಗಂಡ ಹೆಂಡತಿ ಸೇರಿ ಮನಿ ಸೇವಿಂಗ್ ಮಾಡುವುದು ಹೇಗೆ ಅನ್ನೋದು. ಹೌದು, ಗಂಡ ಹೆಂಡತಿ ಸೇರಿ ಮನಿ ಸೇವಿಂಗ್ ಮಾಡೋದ್ರಿಂದ ಎಷ್ಟೆಲ್ಲ ಬ್ಯಾಲೆನ್ಸ್ ಆಗಿ ನಾವು ಜೀವನನ ಮಾಡ್ಕೊಂಡು ಹೋಗ್ಬೋದು ಗೊತ್ತಾ? ತುಂಬ ರೀತಿಯಲ್ಲಿ ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೋದು. ಇಬ್ಬರೂ ಕೂಡ ನಾನು ಹೆಚ್ಚು ನೀನು ಹೆಚ್ಚು ಅಂತ ಆ ಥರ ಮಾತನ್ನು ಮುಂದುವರಿಸ್ತೇನೆ. ನಾವು ಒಂದು ಪ್ಲ್ಯಾನಿಂಗ್ ಮಾಡಿಕೊಂಡು ಈ ಪ್ಲ್ಯಾನಿಂಗ್ ಪ್ರಕಾರ ಇಬ್ಬರು ನಡ್ಕೊಂಡು ಹೋದರೆ ಅದು ಜೀವನ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀನು ಮಾಡಿದ್ದು ನಿನಗೆ, ನಾನು ಮಾಡಿದ್ದು ನನಗೆ ಅಂದ್ಕೊಂಡು ಹೋಗ್ತಾ ಇದ್ದರೆ ಅದು ಸರಿ ಹೋಗಲ್ಲ ಜೀವನ. ಇಬ್ಬರೂ ಕೂಡ ಲಾಸ್ ಮಾಡಿಕೊಂಡು ಒಂದು ಸ್ಟೇಜಲ್ಲಿ ಬೀದಿಲಿ ಬೀಳೋಂಗಾಗುತ್ತೆ. ಆ ಥರ ಮಾಡ್ಕೋಬೇಡಿ. ಗಂಡ ಹೆಂಡತಿ ಅಂದಮೇಲೆ ಇಬ್ಬರೂ ಕೂಡ ಒಂದು ಫ್ಯೂಚರ್, ಮುಂದೆ ಬರೋ ಲೈಫ್ನ ಹೇಗೆಲ್ಲ ನಾವು ರೀಡ್ ಮಾಡ್ಕೊಂಡು ಹೋಗ್ತೀನಿ ಅನ್ನೋದೇ ಒಂದು ಜೀವನ ಅಲ್ವಾ? ಅದಕ್ಕೋಸ್ಕರ ಏನೇ ಒಂದು ಮಾಡ್ತೀನಿ ಅಂದರೂ ಕೂಡ ಮಾತಾಡಿ, ಇಬ್ಬರು ಕೂತಿ ಮಾತಾಡಿ ಮುಂದೆ ಜೀವನನ ಸಾಗಿಸ್ಕೊಂಡು ಹೋಗೋದು ತುಂಬ ಒಳ್ಳೆಯದು, ಸರಿನಾ? ಫಸ್ಟು ಟಿಪ್ ಏನು ಅಂದರೆ, ರೆಂಟ್ ಮನೆ ತೊಗೊಳ್ಳೋದು. ಇವಾಗ ನಾವು ಬಾಡಿಗೆ ಮನೇಲಿ ಇದ್ದೀವಿ ಅಂತ ಹೇಳಿದ್ರೆ ಗಂಡ ಹೆಂಡತಿ ಸೇರಿ ಯಾವ ಥರ ಮನೆ ತೊಗೋಬೇಕು, ಯಾವ ಥರ ತೊಗೋಬಾರ್ದು ಅನ್ನೋದನ್ನ ಕೂತಿ ವಿಚಾರಿಸಿ ಆಮೇಲೆ ಮನೆ ತೊಗೋಬೇಕು. ಯಾಕೆಂದರೆ ಇವಾಗ ಒಂದು 4 ಜನ ಇರ್ತೀವಿ, ಅದಕ್ಕೇ ನನಗೆ ಪರ್ಸ್ನಲ್ ಎಲ್ಲರಿಗೂ ಒಂದೊಂದು ರೂಮ್ ಬೇಕು, ನಾನು ದೊಡ್ಡ ಮನೆ ಮಾಡೋದ ಅಂದ್ಕೊಂಡು ಆ ಥರ ರೇಂಜಿಗೆ ಇಳಿಬೇಡಿ. ಯಾಕೆಂದರೆ ಒಂದು ವರ್ಷ 1-2 ವರ್ಷ ಕಷ್ಟ ಬಿಡಿ. ಅದೇ ರೆಂಟು ಒಂದು 8,000 10,000 ಒಂದು ರೆಂಟು ಕೊಡೋದಿದ್ರೆ ನೀವು ಒಂದು 4,000 5,000 ಆ ಥರ ಬಾಡಿಗೆ ಮನೆನ ತೊಗೊಳ್ಳಿ. ಅದರಿಂದ ಇನ್ನೂ ಯಾವಾಗ ನೀವು ಬಾಡಿಗೆ ಕಟ್ಟೋಕ್ಕೆ 10,000 ರೆಡಿಯಾಗಿರ್ತೀರಲ್ವ, ಅದೇ 5,000ನ ಸೇವಿಂಗ್ ಮಾಡ್ಕೊಂಡು ಹೋಗಿ ಒಂದು ಚೀಟಿನೋ ಇಲ್ಲ ಬ್ಯಾಂಕಲ್ಲೋ ಇಲ್ಲ ಗೋಲ್ಡ್ ಮೇಲೋ ಇನ್ವೆಸ್ಟ್ ಮಾಡಿ. ಆವಾಗ ನಿಮಗೆ ಆ ಹಣ ನೀವು ಸೇವಿಂಗ್ ಮಾಡ್ಕೊಂಡು ಹೋದರೆ ಆ ಹಣ ನಿಮಗೆ ನೆಕ್ಸ್ಟು ಒಂದು 1 ಇಯರ್ 2 ಇಯರಲ್ಲಿ ಅದು ನಿಮಗೆ ದೊಡ್ಡ ಮೊತ್ತವಾಗಿ ನಿಮಗೆ ಹಣ ಸಿಗುತ್ತೆ. ಅದಕ್ಕೋಸ್ಕರ ಆ ಹಣನ ಇನ್ನೊಂದು ಸ್ವಲ್ಪ ದುಡ್ಡು ಸೇರಿಸಿ ಒಂದು ನೀವು ಲೀಸ್ಗೆ ಹಾಕೋಬೋದು ಮನೆ. ಅದಕ್ಕೋಸ್ಕರ ರೆಂಟು ಒಂದು ವರ್ಷ ನೀವು ಕಷ್ಟ ಬಿದ್ದು ನೀವು ಅದನ್ನು ಅರ್ಧ ಹಣನ ನೀವು ಉಳಿಸ್ಕೊಂಡೋದ್ರೆ ನೀವು ಆರಾಮಾಗಿ 1.5 ವರ್ಷ 2 ವರ್ಷದಲ್ಲಿ ನೀವು ನಮ್ಮದಲ್ಲ ಅಂದ್ಕೊಂಡು ದುಡ್ಡು ಇಟ್ಕೊಂಡು ಹೋದರೆ ನೀವು ಮನೇನ ಲೀಸ್ಗೆ ಹಾಕೊಂಡು ಹೋಗ್ಬೋದು. ಅದಕ್ಕೋಸ್ಕರ ನೀವು ಮನೆ ಫಸ್ಟು ನೀವು ಬಾಡಿಗೆ ನೋಡ್ತೀನಿ ಅಂದರೆ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಒಂದು ವರ್ಷ, ಒಂದೂವರೆ ವರ್ಷ ಅಡ್ಜಸ್ಟ್ ಮಾಡಿಕೊಂಡು ನೀವು ಹೋದರೆ ನೀವು 2ರಿಂದ 3 ಲಕ್ಷವರೆಗೂ ನೀವು ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು ಇಬ್ಬರು ಕೂಡ. ಅದಾದಮೇಲೆ ಇನ್ನೂ ಸ್ವಲ್ಪ ದುಡ್ಡು ಯಾವುದಾದ್ರೂ ನಿಮಗೆ ಇದ್ದರೆ ಒಂದು 5 ಲಕ್ಷ 4 ಲಕ್ಷಕ್ಕೆ ನೀವು ಮನೆಯನ್ನು ಲೀಸ್ಗೆ ಹಾಕ್ಕೊಂಡು ನೀವು ಮುಂದೆ ಜೀವನ ಮಾಡ್ಬೋದು. ಅದಲ್ಲದೆ ಅದಾದಮೇಲೆ ಲೀಸ್ಗೆ ಹಾಕೋಬಿಟ್ರೆ ನಿಮ್ಗೆ ಇನ್ನೇನು ಬಾಡಿಗೆದು ಲೆಸ್ ಆಗುತ್ತೆ, ಬಾಡಿಗೆ ಕಟ್ಟಂಗಿರಲ್ಲ. ಅದಾದಮೇಲೆ ನೀವು ಸ್ವಲ್ಪ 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 ಅಂತ ಹಾಗೇ ವರ್ಷಕ್ಕೆ ಒಂದು 2 ಲಕ್ಷ 3 ಲಕ್ಷ ಅಂತ ಸೇವಿಂಗ್ ಮಾಡ್ತಾ ಮಾಡ್ತಾ ಮನೇನ ನೀವು ಜಾಸ್ತಿ ಮಾಡಿಕೊಂಡು ದುಡ್ಡನ್ನ ಸ್ವಂತ ಮನೆಯಾಗಿ ನೀವು ಕಟ್ಕೋಬೋದು. ಮತ್ತು ಟಿಪ್ ನಂಬರ್ 2, ಶಾಪಿಂಗ್. ಶಾಪಿಂಗ್ಗಳು ತುಂಬ ಜನ ಶಾಪಿಂಗ್ ಹುಚ್ಚಿ ಹಿಡ್ದಿರುತ್ತೆ. ಯಾಕೆಂದರೆ ಬೇರೆ ಹೊರ್ಗಡೆ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ನಾನು ದಿನ ಒಂಥರ ಹಾಕೋಬೇಕು, ಅವ್ರು ನೋಡಿದೆ ಅವ್ರ ಥರನೇ ಡ್ರೆಸ್ ತೊಗೋಬೇಕು, ಇವ್ರು ನೋಡಿದೆ ಇವ್ರ ಥರನೇ ಸ್ಯಾರಿ ತೊಗೋಬೇಕು ಅಂತ ಸ್ವಲ್ಪ ಜನಕ್ಕೆ ಹುಚ್ಚೆ, ಅದು ಬಟ್ಟೆ ಮೇಲೆ ತುಂಬ ಹುಚ್ಚಿರುತ್ತೆ. ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ತೊಗೋಬೇಡಿ ಅಂತ ಯಾರೂ ಹೇಳಲ್ಲ, ತೊಗೊಳ್ಳಿ, ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ಆಮೇಲೆ ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್ ಅಂತೆಲ್ಲ ಬ್ರ್ಯಾಂಡೆಡ್ ಹಿಂದೆ ಹೋಗಬೇಡಿ, ಅದನ್ನು ಸ್ವಲ್ಪ ಕಡಿಮೆ ಮಾಡಿ. ಇವಾಗ ಎಷ್ಟು ಥರ ಎಲ್ಲ ಕಡಿಮೆ ರೇಟಲ್ಲೇ ನಾವು ದುಡ್ಡನ್ನು ಬಟ್ಟೆಗಳನ್ನ ತೊಗೋಬೋದು. ಆ ಥರ ನೀವು ಆ ಥರ ಬಟ್ಟೆಗಳನ್ನ ತೊಗೊಳ್ಳಿ, ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಅದಾದಮೇಲೆ ಆಫರ್ಗಳು ಬಿಟ್ಟಿರ್ತಾರಲ್ವ, ಆ ಥರ ಟೈಮಲ್ಲಿ ನೀವೇ ಇನ್ನೊಂದೆರಡು ಜೊತೆ ಜಾಸ್ತಿನೇ ತೆಗೆದು ಇಟ್ಕೊಳ್ಳಿ. ಆಫರ್ ಟೈಮಲ್ಲಿ ಒಂದು 50% ಆಫರು, 70% ಆಫರು ಅಂತ ಇವಾಗ ಹಬ್ಬದ ಟೈಮಲ್ಲೆಲ್ಲ ಬಿಟ್ಟಿರ್ತಾರೆ. ಆ ಥರ ಆಫರ್ ನೋಡಿ ಒಂದೆರಡು ಜೊತೆ ಬಟ್ಟೆ ಎಕ್ಸ್ಟ್ರಾ ತೆಗೆದಿಟ್ಕೊಂಡ್ರೆ ನೀವು ಮುಂದೆ ಬರೋ ಹಬ್ಬಕ್ಕೆಲ್ಲ ಆಗುತ್ತೆ. ಅದಾದಮೇಲೆ ಟಿಪ್ ನಂಬರ್ 3, ಗ್ಯಾಸ್ ಸೇವಿಂಗ್. ಹೌದು, ಗ್ಯಾಸು ಸೇವಿಂಗು ತುಂಬಾ ಮುಖ್ಯ. ಯಾಕೆಂದರೆ ಗ್ಯಾಸಲ್ಲಿ ಇಟ್ಟಿರ್ತೀವ, ಮತ್ತೆ ಬಂದು ನಾವು TV ನೋಡ್ಕೊಂಡು ಕೂತಿರ್ತೀವಿ, ಇಲ್ಲಾಂದರೆ ಫೋನ್ ಯಾರ್ದಾದ್ರೂ ಫೋನ್ ಬಂದಿರುತ್ತೆ, ಅವ್ರ ಜೊತೆ ಗಂಟೆನ ಗಂಟೆ ಮಾತಾಡಿಕೊಂಡು ಗ್ಯಾಸಲ್ಲಿ ಏನು ಇಟ್ಟಿದ್ದೀವಿ ಅಂತಲೇ ಮರ್ತೋಗಿರುತ್ತೆ. ಆವಾಗ ಎಷ್ಟೆಲ್ಲ ಗ್ಯಾಸ್ ವೇಸ್ಟ್ ಆಗುತ್ತೆ ಅಲ್ವಾ. ತುಂಬ ಜನ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ ಅನಿಸುತ್ತೆ, ನನಗೂ ಕೂಡ ಆಗಿದೆ. ಅದಾದಮೇಲೆ ನಾನು ಕೂಡ ಎಚ್ಚರಿಸ್ಕೊಂಡೆ, ತುಂಬಾ ಗ್ಯಾಸ್ ವೇಸ್ಟ್ ಆಗುತ್ತೆ ಅಂತ. ಅದಾದಮೇಲೆ ನಾನು ಆ ಥರ ಮಾಡಲ್ಲ, ಏನಾದರೂ ಅಲ್ಲೇ ಇಟ್ಟಿದ್ರೆ ಅಲ್ಲೇ ನಾನು ಗ್ಯಾಸಲ್ಲಿ ಬಿಸಿ ಮಾಡಿ, ಮತ್ತು ಏನಾದರೂ ಅಡುಗೆ ಮಾಡಬೇಕು ಅಂದರೆ ಅಲ್ಲೇ ಅಡುಗೆ ಮಾಡಿಬಿಟ್ಟು ನಾನು ಆಫ್ ಮಾಡಿ, ಸಿಲಿಂಡ್ರ್ ಆಫ್ ಮಾಡಿ ಹೊರಗಡೆ ಬರ್ತೀನಿ. ಅದುವರೆಗೂ ನಾನು ಹೊರಗಡೆ ಫೋನ್ ಆಗಲಿ TV ಆಗಲಿ ಆದರೂ ಯೋಚನೆನ ಮಾಡೋಕ್ಕಾಗಲ್ಲ. ಅದರಲ್ಲೂ ಕೂಡ ಒಂದು ನಾವು ಸೇವಿಂಗ್ ಮಾಡ್ದೇ ಸಿಮ್ಮಲ್ಲಿ ಇಟ್ಬಿಟ್ಟು ಸುಮ್ಮನೆ ನಾವು ಫೋನಲ್ಲಿ ಮಾತಾಡಿಕೊಂಡು TV ನೋಡ್ಕೊಂಡಿದ್ರೆ ನಾವು ಗ್ಯಾಸು ತುಂಬಾ ವೇಸ್ಟ್ ಆಗುತ್ತೆ. ಇವಾಗ ನಾವು ಗ್ಯಾಸು ಉಳಿಸ್ಬೇಕು ಅಂದರೆ ನಾವು ಆರಾಮಾಗಿ 60ರಿಂದ 70 ದಿನವರೆಗೂ ನಾವು ಗ್ಯಾಸ್ ಉಳಿಸ್ಕೊಂಡು ಹೋಗ್ಬೋದು, ಕ್ಲೀನಾಗಿ ನಾವು ಅಡುಗೆ ಮಾಡ್ಕೊಂಡು ಅಲ್ಲಿದ್ದಲ್ಲೇ ನೋಡಿಕೊಂಡ್ರೆ. Tip number 4, ಎಲೆಕ್ಟ್ರಿಷಿಯನ್ ಐಟಮ್ಸ್ ಇದೆಯಲ್ಲ, TV, mixie, fridge, washing machine, ಆ ಥರದನ್ನೆಲ್ಲ ಸ್ವಲ್ಪ ನೋಡಿ ನಾವು ಉಪಯೋಗಿಸ್ಬೇಕಾಗುತ್ತೆ. ಇವಾಗ TV ಸುಮ್ಮನೆ ಮೊಬೈಲ್ ನೋಡ್ತಾ ಇರ್ತೀವಿ, TV ಪಾಡಿಗೆ TV ನಡೀತಾ ಇರುತ್ತೆ, ಅದು ವೇಸ್ಟು. ಮಿಕ್ಸಿನೂ ಅಷ್ಟೇ, ನಾವು ಪ್ಲಗ್ ಹಾಕ್ಬಿಟ್ಟಿರ್ತೀವಿ, ಮತ್ತು ಅದು ನಮ್ಮ ಜನ್ಮದಲ್ಲೂ ಬಿಚ್ಚೋದೇ ಇಲ್ಲ, ಹಾಗೇ ಇರುತ್ತೆ. ಆಫ್ ಮಾಡ್ತೀವಿ ಸ್ವಿಚ್ಚು, ಹಾಗೆ ಆನ್ ಮಾಡಿಕೊಂಡು ನಾವು ಮಿಕ್ಸಿನ ಏನು ಬೇಕೋ ಅದು ಮಸಾಲೆ ರುಬ್ಕೋತೀವಿ. ಫ್ರಿಜ್ಜು ಅಷ್ಟೇ, ಸುಮ್ಮನೆ ಬೇಡದೇ ಇರೋ ತರಕಾರಿ ಬೇಡದೇ ಇರೋದೆಲ್ಲ ತುಂಬಿ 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 ಇಟ್ಕೊಡ್ತೀವಿ, ನೋಡೋದೇ ಇಲ್ಲ ಅದು ಏನಾಗುತ್ತೋ ಏನು ಅಂದ್ಕೊಂಡು ತಿಂಗಳಾದರೂ 2 ತಿಂಗಳಾದರೂ ಅದು ನೋಡೋದೇ ಇಲ್ಲ. ಸುಮ್ಮನೆ ವೇಸ್ಟು, ದುಡ್ಡು ವೇಸ್ಟು. ಈಗ ವೇಸ್ಟು ಎಷ್ಟು ಜಾಸ್ತಿ ಆಗ್ತಾ ಇರುತ್ತೆ ಅಷ್ಟೆಲ್ಲ ಎಲ್ಲ ಕರೆಂಟ್ ಬಿಲ್ ಜ್ಯಾದ ಬರುತ್ತೆ. ಅದಕ್ಕೋಸ್ಕರ ಏನು ಬೇಕು ಅದು ಇಟ್ಕೊಳ್ಳಿ, ಬೇಡದೇ ಇರೋದನ್ನೆಲ್ಲ ತೆಗ್ದು ಎಸಿತಾ ಇರಿ. ಮತ್ತು ವಾಷಿಂಗ್ ಮಿಷಿನು ಅಷ್ಟೇ, ವಾರಕ್ಕೆ ನಾನು ಇವಾಗ ನಮ್ಮನೇಲಿ ಯಾವ ಥರ ಅಂದರೆ ವಾರಕ್ಕೆ 2 ದಿನ ಅಂತ ನಾನು ಟಾರ್ಗೆಟ್ ಮಾಡ್ಕೊಂಡಿದ್ದೀನಿ. 2 ದಿನ ಮಾತ್ರ ಬಟ್ಟೆಗಳು, ಬೆಡ್ಶೀಟು, ಬೆಡ್ ಕವರು ಅವೆಲ್ಲ ಇದೆಯಲ್ಲ ಅದನ್ನೆಲ್ಲ ತೊಳ್ಕೊಳ್ಳೋಕ್ಕೆ ಅಂತ 2 ದಿನ ಇಟ್ಕೊಂಡಿರ್ತೀನಿ. ಮತ್ತು ಚಿಕ್ಕ ಪುಟ್ಟ ಲೆಗಿನ್ಸು, ಪ್ಯಾಂಟು, ಟವಲ್ಸು, ಅದರಲ್ಲಿ ಚಿಕ್ಕ ಪುಟ್ಟ ಬಟ್ಟೆಗಳೆಲ್ಲ ಇರುತ್ತಲ್ಲ ಅದನ್ನೆಲ್ಲ ಡೈಲಿ ಹ್ಯಾಂಡ್ ವಾಶ್ ಮಾಡ್ಕೋತೀನಿ. ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋದ್ರಿಂದ ನಾವು ಸ್ವಲ್ಪ ಟೈಮು TV ನೋಡಿ, ಮೊಬೈಲ್ ನೋಡಿ ಸುಮ್ಮನೆ ಅದರಲ್ಲೇ ನಾವು ಮುಳುಗೋಕ್ಕಿಂತ ಈ ಥರ ಕೆಲಸ, ಚಿಕ್ಕ ಪುಟ್ಟ ಕೆಲಸ ಮಾಡೋದ್ರಿಂದ ನಮಗೂ ಹೆಲ್ತು ಚೆನ್ನಾಗಿರುತ್ತೆ. ಈ ಥರ ನಾನು ಸೇವಿಂಗ್ ಮಾಡ್ಕೊಂಡು ಬರ್ತೀನಿ. ಆವಾಗ ಕರೆಂಟ್ ಎಷ್ಟೆಲ್ಲ ಸೇವಿಂಗ್ ಆಗುತ್ತೆ ಅಲ್ವಾ. ಮತ್ತು ಟಿಪ್ ನಂಬರ್ 5, ಟಾರ್ಗೆಟ್ ಇಟ್ಕೋಬೇಕು. ಏನಾದರೂ ನಾವು ಜೀವನದಲ್ಲಿ ಸಾಧಿಸಬೇಕು ಅಂದರೆ ಈ ಥರ ಒಂದು ಟಾರ್ಗೆಟ್ ಮಾಡ್ಕೋಬೇಕು ಅಂತ ಟಾರ್ಗೆಟ್ ಇಟ್ಕೊಂಡು ಮುಂದಿನ ಜೀವನ ನಡ್ಸ್ಕೊಂಡು ಹೋಗಬೇಕು. ಇವಾಗ ಎಕ್ಸಾಂಪಲ್ ನಾನು ಫಸ್ಟ್ ಹೇಳಿದ್ನಲ್ಲ ಟಿಪ್ ನಂಬರ್ 1ರಲ್ಲಿ, ಈಗ ಮನೆ ರೆಂಟಲ್ಲಿದ್ದೀನಿ, ಲೀಸ್ಗೆ ಹಾಕೋಬೇಕು ಅನ್ನೋ ಒಂದು ಟಾರ್ಗೆಟ್ ಇಟ್ಕೊಂಡ್ರೆ ಅದನ್ನು ಯಾವ ಥರ ನಾನು ಸೇವಿಂಗ್ ಮಾಡ್ಬೋದು, ಯಾವುದ್ರ ಮೇಲೆ ನಾವು ಸೇವಿಂಗ್ ಮಾಡೋದು ಅಂತ ನೀವು ಒಂದು ಟಾರ್ಗೆಟ್ ಇಟ್ಕೊಂಡು ಇದು ನಮ್ಮ ಬರೋ ವರ್ಷವರೆಗೆ ನಾನು ಮುಗಿಸ್ಲೇಬೇಕು ಅಂತ ಈ ಟಾರ್ಗೆಟ್ ಇಟ್ಕೊಂಡ್ರೆ ಆರಾಮಾಗಿ ನೀವು ಎಷ್ಟೇ ಕಷ್ಟ ಬಂದರೂ ಆ ಟಾರ್ಗೆಟ್ನ ರೀಚ್ ಆಗಲೇ ಆಗ್ತೀರಾ, ಖಂಡಿತವಾಗ್ಲೂ ಆಗ್ತೀರಾ. ಅದನ್ನು ನೀವು ಕೈ ಬಿಡಬೇಡಿ, ಕೈ ಬಿಡದೆ ಅಂತಲೇ ಮುಂದೆ ಸಾಧಿಸ್ಕೊಂಡು ಹೋಗಿ. ಇವಾಗ ನೀವು ಮನಿ ಸೇವಿಂಗ್ ಮಾಡ್ತೀನಿ ಅಂದರೆ ಒಂದು ಬ್ಯಾಂಕಲ್ಲಿ ಇಲ್ಲ ಒಂದು ಚೀಟಿ ಹಾಕ್ಬಿಡಿ, ಆರಾಮಾಗಿ ಚೀಟಿ ಕಟ್ಕೊಂಡು ಹೋಗಿ. ಚೀಟಿ ಅಂದರೆ ಇನ್ನೊಂದು ಮಾತು, ಯಾರಾದರೂ ನಂಬಿಕೆ ಇರೋರು, ನಿಮಗೆ ತುಂಬ ನಂಬಿಕೆವಂಥವ್ರು ಮಾತ್ರ, ಅವ್ರ ಹತ್ರ ಇದ್ದರೆ ಮಾತ್ರ ಹಾಕಿ, ಬೇರೆಯವ್ರ ಹತ್ರ ಎಲ್ಲ ಹಾಕೋಕ್ಕೆ ಹೋಗಬೇಡಿ. ಚೀಟಿ ವ್ಯವಹಾರನೇ ಬೇಡ, ಸರಿನಾ? ಅದಾದಮೇಲೆ Gold Saving ಮಾಡಿ, ಅದು ಕೂಡ ತುಂಬ ಒಳ್ಳೆಯದು. ಇವಾಗ ಗೋಲ್ಡು ತೊಗೊಂಡ್ರೆ ನೆಕ್ಸ್ಟು ನಿಮಗೆ ಮನೆ ಲೀಸಿಗೆ ಹಾಕೋತೀನಿ ಅಂದರೆ ನೀವು ಮಾರಲೂಬಹುದು, ಇಲ್ಲ ಅಡ ಕೂಡ ಇಟ್ಬಿಟ್ಟು ಅದನ್ನು ಅಮೌಂಟನ್ನು ಲೀಸ್ಗೂ ಕೂಡ ಹಾಕೋಬೋದು. ಎರಡು ಒಂದೊಳ್ಳೆ ವಿಷಯ, ಸರಿನಾ?
ಟಿಪ್ ನಂಬರ್ 6, ಪ್ಲ್ಯಾನಿಂಗ್ ಮಾಡ್ಕೋಬೇಕು ನಾವು. ಬಜೆಟ್ ಪ್ಲ್ಯಾನಿಂಗ್ ಮತ್ತು ಸೇವಿಂಗ್, ಮಂತ್ಲಿ ಗ್ರೋಸರಿ ಎಲ್ಲ ಏನಿದೆ ಅದನ್ನು ನಾವು ಕ್ಲೀನಾಗಿ ಒಂದು ಪೇಪರಲ್ಲಿ ಬರ್ಕೊಂಡು ಇಷ್ಟನ್ನೇ ನಾವು ತೊಗೋಬೇಕು, ತಿಂಗಳಿಗೆ ನಾವು ಇಷ್ಟನ್ನೇ ಅಡ್ಜಸ್ಟ್ ಮಾಡಿಕೊಂಡು ನಾವು ಮುಂದೆ ಸೇವಿಂಗ್ ಮಾಡ್ಕೊಂಡು ಹೋಗಬೇಕು ಅನ್ನೋದು ಒಂದು ಬಜೆಟಿಂಗ್ ಹಾಕ್ಕೊಂಡು ನೀವು ಮುಂದೆ ಮುಂದುವರಿಬೇಕು. ಮಂತ್ಲಿ ನಿನ್ನ ಗ್ರೋಸರಿ ಐಟಮ್ಸು ಹೇಗೆಲ್ಲ ತೊಗೋಬೇಕು, ಹೇಗೆಲ್ಲ ದುಡ್ಡು ಸೇವಿಂಗ್ ಮಾಡಬೇಕು ಅಂತ ನಾನು ಡೈಲಿ ಸೇವಿಂಗಲ್ಲಿ ನಾನು ನಿಮಗೆ ವಿಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನು ಕೂಡ ಚೆಕ್ ಮಾಡಿ ನೋಡಿ. ಬಜೆಟ್ ಪ್ಲ್ಯಾನಿಂಗು ಇವಾಗ ಮಂತ್ಲಿ, ವೀಕ್ಲಿ ಯಾವ ಥರ ಎಲ್ಲ ನಾವು ಗ್ರೋಸರಿ ತೊಗೋಬೇಕು ಮತ್ತು ವೆಜಿಟೇಬಲ್ ಯಾವ ಥರ ತೊಗೋಬೇಕು ಅನ್ನೋದನ್ನ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ಅದರಲ್ಲಿ ನೋಡಿ. ಮತ್ತು ವೀಕ್ಲಿ ಮತ್ತು ಮಂತ್ಲಿ ಬಜೆಟಿಂಗು ನೀವು ಹಾಕ್ಕೊಂಡು ಮನಿ ಸೇವಿಂಗ್ನ ಅದರಲ್ಲೂ ಕೂಡ ಮಾಡ್ಬೋದು. ಟಿಪ್ ನಂಬರ್ 7, ವೀಕ್ಲಿ ಹೋಟ್ಲಿಗೆ ಹೋಗ್ತಾರಲ್ವ ಸ್ವಲ್ಪ ಜನ ಕೆಲ್ಸಕ್ಕೆ ಹೋಗೋರು, ಗಂಡ ಹೆಂಡತಿ ಕೆಲ್ಸಕ್ಕೆ ಹೋಗೋರು ಏನು ಮಾಡ್ತಾರೆ, ಮನೇಲೇ ನಾನು ವಾರಕ್ಕೊಂದ್ಸತಿ ಸಿಗೋದೇ ನನಗೆ ರಜಾ, ಹಾಗಾಗಿ ಹೋಟೆಲಿಗೆ ಹೋಗಿ ನಾನು ಊಟ ಮಾಡ್ಕೊಂಡು ಬರೋದಾ ಅಂತ ಆ ಥರ ಪ್ಲ್ಯಾನಿಂಗ್ ಹಾಕೋತಾರೆ. ಆ ಥರ ಪ್ಲ್ಯಾನಿಂಗ್ ಎಲ್ಲ ಹಾಕೋಬೇಡಿ. ಮನೇಲೇ ನೀವು ಹೋಟ್ಲಿಗೆ ಹೋಗ್ತೀನಿ ಅಂದರೆ 1,000 2,000 ಖಂಡಿತವಾಗ್ಲೂ ನಾನ್ ವೆಜ್ ಹೋಟ್ಲಿಗೆ ಹೋಗ್ತೀನಿ ಅಂದರೆ ಖಂಡಿತವಾಗ್ಲೂ ಖರ್ಚಾಗಲೇ ಆಗುತ್ತೆ. ಒಂದು ರೆಸ್ಟೋರೆಂಟ್ಗೆ ಹೋಗ್ತೀನಿ ಅಂದರೆ ಅದೇ ದುಡ್ಡನ್ನು ನೀವು ಆರಾಮಾಗಿ 500 ರೂಪಾಯಿಲಿ, 500-600 ರೂಪಾಯಿಲಿ ಆರಾಮಾಗಿ 2 ಟೈಮ್ 3 ಟೈಮ್ ಊಟ ಮಾಡ್ದಂಗೆ ಆರಾಮಾಗಿ ಮಾಡಿ ನೀವು ತಿನ್ಬೋದು. ಸ್ವಲ್ಪ ನೀವು ಯೋಚನೆ ಮಾಡಿ, ನೀವು ಆ ಥರ ಥಿಂಕಿಂಗ್ ಮಾಡಿ ಮನೆಯಲ್ಲೇ ನೀವು ಆದಷ್ಟು ಅಡುಗೆಯನ್ನು ಮಾಡೋದು ನಿರ್ಧರಿಸಿ. ಟಿಪ್ ನಂಬರ್ 8 ಏನಂದರೆ, ನೀವು ಫ್ಯಾಮಿಲಿ ಜೊತೆ ಫ್ರೆಂಡ್ ಜೊತೆ ಟೈಮ್ನ ಸ್ಪೆಂಡ್ ಮಾಡೋದು ಸ್ವಲ್ಪ ಕಲೀರಿ. ಆವಾಗ ನಿಮಗೆ ವೀಕ್ಲಿ ನಿಮಗೆ ರಜಾ ಸಿಕ್ಕಿದ್ರೂ ಕೂಡ ಆವಾಗ ನಿಮಗೆ ಬೋರ್ ಅನಿಸಲ್ಲ. ಆವಾಗ ಯಾಕಂದರೆ ನಾವು ಹೊರಗಡೆ ಪ್ಲ್ಯಾನಿಂಗ್ ಮಾಡ್ಕೊಂಡು ಎಲ್ಲಾದರೂ ದೂರ ಔಟಿಂಗ್ ಹೋಗ್ತೀವಿ, ಅಲ್ಲಿ ಹೋಗ್ತೀವಿ ಇಲ್ಲಿ ಹೋಗ್ತೀವಿ ಅಂದರೆ ತುಂಬ ಖರ್ಚಾಗುತ್ತೆ. ಅದನ್ನೇ ನೀವು ಫ್ಯಾಮಿಲಿ ಜೊತೆ ಫ್ರೆಂಡ್ ಜೊತೆ ನೀವು ಟೈಮ್ನ ಸ್ಪೆಂಡ್ ಮಾಡಿದ್ರೆ ನಿಮಗೆ ಖರ್ಚು ಕೂಡ ಆಗಲ್ಲ, ತುಂಬ ಖುಷಿನೂ ಕೂಡ ಆಗುತ್ತೆ. ಮಕ್ಕಳು ಸ್ವಲ್ಪ TV ಮೊಬೈಲಿಂದ ಕೂಡ ದೂರ ಇರ್ತಾರೆ. ಒಂದು ವಾರ ನೀವು ಅವ್ರ ಮನೆಗೆ ಹೋಗೋದು, ಒಂದು ವಾರ ಅವ್ರು ನಿಮ್ಮ ಮನೆಗೆ ಬರೋದು, ಆ ಥರ ಕೂಡ ಮಾಡ್ಕೋಬೋದು. ಒಂದು ಚೇಂಜ್ ಇರುತ್ತೆ, ಮನೇಲೇ ಇದ್ದರೂ ಕೂಡ ಬೇಜಾರಾಗುತ್ತೆ. ಇವಾಗ ಬೇರೆ ಬೇರೆ ಕಡೆ ಇದ್ದೀವಿ ಅಂತ ಹೇಳಿದ್ರೆ ಒಂದು ವಾರ ನೀವು ಹೋಗಿ ಅವ್ರ ಮನೆಗೆ, ಒಂದು ವಾರ ಅವ್ರು ನಿಮ್ಮ ಮನೆಗೆ ಬರಲಿ, ಆ ಥರ ಚೇಂಜ್ ಇದ್ದರೆ ತುಂಬ ಆವಾಗಲೂ ಕೂಡ ಖುಷಿಯಾಗುತ್ತೆ ಅಲ್ವಾ. ಟಿಪ್ ನಂಬರ್ 9, ಜಾಸ್ತಿ ನಾವು ದುಡ್ಡನ್ನ ವೇಸ್ಟ್ ಮಾಡೋದು ಅಂದರೆ ಪೆಟ್ರೋಲಲ್ಲಿ.
ಪೆಟ್ರೋಲು, ಇವಾಗ ಪೆಟ್ರೋಲು ಅಂದರೆ ಏನು ಕಡಿಮೆ ಏನಿಲ್ಲ, ತುಂಬ ರೇಟ್ ಜಾಸ್ತಿ ಆಗೋಗಿದೆ ಪೆಟ್ರೋಲು ಕೂಡ. ಏನಾದರೂ ಅಕ್ಕಪಕ್ಕ ಹೋಗ್ತೀವಂದರೆ ಆರಾಮಾಗಿ ನೀವು ನಡ್ಕೊಂಡೇ ವಾಕ್ ಮಾಡ್ಕೊಂಡು ಹೋಗಿ ನೀವು ಆರಾಮಾಗಿ ನಡ್ಕೊಂಡು ಬರ್ಬೋದು. ಸುಮ್ಮನೆ ಪಕ್ಕ ಪಕ್ಕದಕ್ಕೆಲ್ಲ ನಾವು ತೊಗೊಂಡು ಹೋಗ್ತೀವಿ ಅಂದರೆ ಮತ್ತೆ ನಾವು ಪಕ್ಕಕ್ಕೆ ಹೋಗಿರ್ತೀವಿ, ಮತ್ತೆ ಎಲ್ಲೋ ಹೋಗಬೇಕು ಅನಿಸುತ್ತೆ. ಗಾಡಿ ಇದ್ದರೆ ಅಷ್ಟೇ ತಾನೇ, ಗಾಡಿ ಇದೆ ಏನು ನಡಿಬೇಕಾ ಅಂತ ಹೋಗ್ತೀವಿ. ಮತ್ತೆ ಯಾರಾದರೂ ಫ್ರೆಂಡ್ಸ್ ಸಿಗ್ತಾರೆ, ಅಲ್ಲಿಗೆ ಸ್ವಲ್ಪ ಡ್ರಾಪ್ ಮಾಡಿ ಅಂತ ಹೇಳ್ತಾರೆ, ಮತ್ತೆ ನಾವು ಹೋಗಲೇಬೇಕಾಗುತ್ತೆ. ಇಲ್ಲ ಅವ್ರ ಮನೆಗೆ ಬಾ, ಗಾಡಿ ಇದೆಯಲ್ಲ ನಮ್ಮ ಮನೆಗೆ ಬಾ ಅಂತಾರೆ, ಇಲ್ಲ ಅಲ್ಲೋಗೋದ ಬಾ ಇಲ್ಲೋಗೋದ ಬಾ ಅಂತ ಕರೀತಾರೆ. ಸುಮ್ಮನೆ ಪೆಟ್ರೋಲ್ ವೇಸ್ಟು. ಆರಾಮಾಗಿ ಎಲ್ಲಿ ನಿಮಗೆ ಅವಶ್ಯಕತೆ ಇದೆ ಅಲ್ಲಿ ಮಾತ್ರ ತೊಗೊಳ್ಳಿ, ಆರಾಮಾಗಿ ಮನೆ ಹತ್ರನೇ ಇರಿ. ಎಲ್ಲಾದರೂ ವಾಕಿಂಗ್ ಹೋಗ್ಬೇಕಾ ಪಾರ್ಕು ಎಲ್ಲಾದರೂ ನೀವೇ ಆರಾಮಾಗಿ ಹೋಗಿ ಫೋನ್ ನೋಡ್ಕೊಳ್ಳಿ, ಸ್ವಲ್ಪ ಸಾಂಗ್ಸ್ ಕೇಳಿ, ಆರಾಮಾಗಿ ವಾಕಿಂಗ್ ಮಾಡಿ, ಆರಾಮ ಮನೆಗೆ ಬಂದು ಟೈಮ್ನ ಸ್ಪೆಂಡ್ ಮಾಡ್ಬೋದು. ಇವಾಗ ನಾವು ಕಾರು, ಟೂ ವೀಲರು ಅದನ್ನೆಲ್ಲ ತೊಗೊಂಡೋದ್ರೆ ಎಷ್ಟೆಲ್ಲ ದುಡ್ಡು ವೇಸ್ಟ್ ಆಗುತ್ತೆ ಗೊತ್ತಾ? ಕಾರ್ ತೊಗೋತೀನಿ ಅಂದರೆ ಒಂದು ರೌಂಡ್ ಹೋಗಿ ಬರ್ತೀನಿ ಅಂದ್ರೂ ಮಿನಿಮಮ್ಮು ಒಂದು 2,000ರಿಂದ 3,000 ಖಂಡಿತವಾಗ್ಲೂ ಇದಾಗುತ್ತೆ. ಪೆಟ್ರೋಲು ಅಷ್ಟೇ, ನಾನು ಪೆಟ್ರೋಲು ಟೂ ವೀಲರ್ ತೊಗೊಂಡು ಹೋಗ್ತೀನಿ ಅಂತ ಹೇಳಿದ್ರು 200ರಿಂದ 500 ರೂಪಾಯಿ ಖರ್ಚಾಗೋಗುತ್ತೆ. ಆರಾಮಾಗಿ ನೀವು ವಾಕಿಂಗ್ ಮಾಡಿಕೊಂಡು, ವಾಕಿಂಗ್ ಮಾಡ್ದಂಗೂ ಆಗುತ್ತೆ, ಎಕ್ಸಸೈಸ್ ಆದಂಗೂ ಆಗುತ್ತೆ. ನಮ್ಮ ಬಸ್ಸಲ್ಲೂ ಕೂಡ ಫ್ರೀ ಬಸ್ಗಳಿದೆ, ಅಕ್ಕಪಕ್ಕ ಹೋಗಬೇಕು ಅಂದರೆ ಒಂದಿನ ಚೇಂಜ್ ಆಗಿ ನೀವು ಬಸ್ಸಲ್ಲೂ ಕೂಡ ಆರಾಮಾಗಿ ಓಡಾಡ್ಬೋದು. ಇವಾಗಿಂದನೇ ನಾವು ಇಷ್ಟೆಲ್ಲ ಚಿಕ್ಕ ಪುಟ್ಟ ಸೇವಿಂಗ್ ಮಾಡ್ಕೊಂಡು ಬಂದರೆ ಮುಂದೆ ನಾವು ಆರಾಮಾಗಿರ್ಬೋದು. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಏನಕ್ಕೆ ಇಷ್ಟಕ್ಕೆಲ್ಲ ನಾವು ದುಡ್ಡನ್ನು ಉಳಿಸ್ಬೇಕಾ, ಇಷ್ಟನ್ನೆಲ್ಲ ಮಾಡಿ ಅಂತ ಹೇಳಿದ್ರೆ ಖಂಡಿತ ಹೌದು. ಎಷ್ಟೋ ಜನ ಒಂದು ತಕ್ಕ ಮಟ್ಟಿಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ಇಷ್ಟನ್ನೆಲ್ಲ ಅವರೆಲ್ಲ ಬಜೆಟ್ ಪ್ಲ್ಯಾನಿಂಗ್ ಮಾಡಿಕೊಂಡೇ ತಕ್ಕ ಮಟ್ಟಿಗೆ ಬಂದಿರೋದು, ಸುಮ್ಮ ಸುಮ್ಮನೆ ಬರೋಕ್ಕಾಗಲ್ಲ. ಇವಾಗ ತಂದಿದ್ದ ದುಡ್ಡನ್ನೆಲ್ಲ ನಾವು ವೇಸ್ಟ್ ಮಾಡ್ತೀವಿ, ತಿಂದು ತೀರಿಸ್ತೀವಿ, ಓಡಾಡ್ತೀವಿ ಅಂತ ಹೇಳಿದ್ರೆ ಯಾರು ಕೂಡ ಮುಂದೆ ಬರೋಕ್ಕಾಗಲ್ಲ. ಸ್ವಲ್ಪ ಪ್ಲ್ಯಾನಿಂಗು, ಲೈಫಲ್ಲಿ ಒಂದು ಸ್ವಲ್ಪ ಪ್ಲ್ಯಾನಿಂಗ್ ಮಾಡ್ಕೊಂಡು ಮುಂದೆ ಬರ್ತೀವಿ ಅಂದರೆ ಕೂಡ ಆಗೋದು. ಟಿಪ್ ನಂಬರ್ 10, ಲೇಜಿ ಪೀಪಲ್ಸ್ಗಳಿರ್ತಾರೆ. ಅವರು ಎಷ್ಟೇ ಹೇಳಿದ್ರು ಅವ್ರಿಗೆ ಬುದ್ಧಿ ಅನ್ನೋದೇ ಇರಲ್ಲ, ಸುಮ್ಮನೆ ಸುಮ್ಮನೆ ಎಲ್ಲನೂ ಕೂಡ ವೇಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಏನು ಇವಾಗ ಅಲ್ಲಿ ಕರೆಂಟ್ ಲೈಟ್ ಹಾಕ್ಬಿಟ್ಟಿರ್ತೀವಿ, ಅದನ್ನು ಆಫ್ ಮಾಡಬೇಕು ಅಂದರೆ ಏನೋ ಎದ್ದು ಆಫ್ ಮಾಡಬೇಕಲ್ಲ ಅಂತಲ್ಲ, ಅದು 1 ಅವರು, 2 ಅವರು, 3 ಅವರು ಕರೆಂಟು ಅದು ಲೈಟ್ ಆನ್ ಆಗಿದ್ರು ಕೂಡ ಆಫ್ ಮಾಡಲ್ಲ, ಎದ್ದು ಹಾಗೇ ಇರುತ್ತೆ. ನೀರು ಕೂಡ ಅಷ್ಟೇ, ನೀರೆಲ್ಲ ಬಂದು ಮೋಟ್ರ್ ಹಾಕಿರ್ತಾರೆ, ನೀರು ಸುರಿದು ಹೋಗ್ತಾಯಿದ್ರು ಕೂಡ ಎದ್ದು ಮೋಟ್ರನ್ನ ಆಫ್ ಮಾಡೋಕ್ಕೆ ಲೇಜಿ. ಅವ್ರಿಗೆ ಯಾರು ಎದ್ದೇಳೋರು, ಆಮೇಲೆ ಆಫ್ ಮಾಡತ್ತಾ ಇಲ್ಲ ಅಂದರೆ ಯಾರಾದರೂ ಬಂದು ಆಫ್ ಮಾಡ್ತಾರೆ, ನಾನು ಏನಕ್ಕೆ ಆಫ್ ಮಾಡ್ಬೋದು, ಆ ಥರ ಸ್ವಲ್ಪ ಜನ ಇರ್ತಾರೆ. ಫ್ಯಾನು ಕೂಡ ಸುಮ್ಮನೆ ಈ ಚಳಿಗಾಲದಲ್ಲೂ ಕೂಡ ಫ್ಯಾನ್ ಹಾಕೊಂಡು ಸುಮ್ಮನೆ ಕರೆಂಟ್ ವೇಸ್ಟ್ ಮಾಡ್ತಾಯಿರ್ತಾರೆ. ಟಿವಿನೂ ಅಷ್ಟೇ, ಟಿವಿನೂ ಕೂಡ ಏನು ಆದರೂ ಏನೋ ಒಂದು ಹಾಕ್ಬಿಟ್ಬಿಡ್ತಾರೆ, ಕೈಯಲ್ಲಿ ಮೊಬೈಲ್ ಇಟ್ಕೊಂಡಿರ್ತಾರೆ, ಟಿವಿ ಪಾಡಿಗೆ ಟಿವಿ ಓಡ್ತಾನೆ ಇರುತ್ತೆ, ಮೊಬೈಲನ್ನು ನೋಡಿಕೊಂಡು ಆರಾಮಾಗಿ ಟೈಮ್ ಪಾಸ್ ಮಾಡ್ತಾರೆ. ಎರಡು ವೇಸ್ಟು. ಯಾಕೆ ಆ ಥರ ಎಲ್ಲ ಲೇಜಿ ಅನ್ನೋದನ್ನ ಪಕ್ಕಕ್ಕೆ ಎತ್ತಿಟ್ಬಿಡಿ. ಲೇಜಿತನ ಮೈಗೆ ಅಷ್ಟೊಂದು ಒಳ್ಳೆಯದಲ್ಲ.
ಲೇಜಿ ಗೀಸಿ ಎಲ್ಲ ಪಕ್ಕಕ್ಕೆ ಎತ್ತಿಟ್ಬಿಟ್ಟು ಆರಾಮಾಗಿ ನೀವು ಲೈಫ್ನ ಮುಂದೆ ತೊಗೊಂಡೋಗೋದು ನೋಡಿ, ಸರಿನಾ? ಎಷ್ಟು ಜನ ಎಲ್ಲ ನಿಮ್ಮ ಫ್ರೆಂಡ್ಗಳೆಲ್ಲ ನಿಮ್ಮ ಮುಂದೆ ಹೋಗೋದು ನೋಡ್ತಾ ಇರ್ತೀರಾ, ಹಾಗೆ ಕೂಡ ನೀವು ಕೂಡ ಅವ್ರ ಮುಂದೆ ಚೆನ್ನಾಗಿರಬೇಕು, ಅವ್ರ ಜೊತೆ ನಾವು ಚೆನ್ನಾಗಿರಬೇಕು ಅನ್ನೋ ಒಂದು ನಿರ್ಧಾರ ಮೈಂಡಲ್ಲಿ ಇಟ್ಕೊಂಡು ನೀವು ಗಂಡ ಹೆಂಡತಿ ಇಬ್ಬರೂ ಸೇರಿ ಈ ಥರ ಪ್ಲ್ಯಾನಿಂಗ್ ಮಾಡಿಕೊಂಡು ಮುಂದೆ ನೀವು ಫ್ಯೂಚರಲ್ಲಿ ದೊಡ್ಡ ಮನುಷ್ಯರಾಗಿ ನೋಡೋದ. ಗಂಡ ಹೆಂಡತಿ ಹೇಳೋದು ಇಬ್ಬರೂ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಮಾತ್ರ ನಾವು ಎರಡು ಕೈಯಿಂದ ಚಪ್ಪಾಳೆ ಇದ್ದರೆ ಕೂಡ ನಾವು ಸೌಂಡ್ ಬರೋದು. ಹಾಗೆಯೇ ನಾವು ಇಬ್ಬರು ಸೇರಿ ನಾವು ಮನೆ ಸಂಸಾರನ ನಿಭಾಯಿಸ್ಕೊಂಡು ಹೋಗ್ತೀವಿ ಅಂದರೆ ಅದು ತುಂಬ ಚೆನ್ನಾಗಾಗುತ್ತೆ. ಪ್ಲ್ಯಾನಿಂಗು, ಬಜೆಟಿಂಗು ಇಬ್ಬರು ಕೂಡ ಕೂತು ಮಾತಾಡಿ ಇಷ್ಟೆಲ್ಲ ನಾವು ಇಷ್ಟು ದುಡ್ಡು ಉಳಿಸ್ಬೇಕು, ನಾನು ಕೆಲ್ಸಕ್ಕೆ ಹೋಗ್ತೀನಿ, ನೀವು ಕೆಲ್ಸಕ್ಕೆ ಹೋಗ್ತಿದ್ದೀರಾ ಅಂದ್ಕೊಂಡು ಇಬ್ಬರೂ ಮಾತಾಡಿ ದುಡ್ಡು ಉಳಿಸ್ಕೊಂಡು ಹೋದರೆ ಮಾತ್ರ ಅದು ಜೀವನ ಮುಂದೆ ನೀವು ಒಂದು ಲೆವೆಲ್ಗೆ ತೊಗೊಂಡು ಹೋಗ್ಬೋದು. ಇಲ್ಲ ಅಂದರೆ ನೀವು ನೀನು ಜಾಸ್ತಿ, ನಾನು ಜಾಸ್ತಿ, ನಾನು ಯಾಕೆ ಮಾಡಲಿ, ನೀನು ಯಾಕೆ ಮಾಡಲಿ ಅಂದ್ಕೊಂಡು ನೀವು ಅಲ್ಲಿ ಆ ಥರ ಇದ್ದರೆ ನೀವು ಎಲ್ಲಿರ್ತೀರ ಅಲ್ಲೇ ಇರಬೇಕಾಗುತ್ತೆ. ಅದಕ್ಕೋಸ್ಕರ ಇಬ್ಬರು ಒಂದು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಮನಿ ಸೇವಿಂಗ್ ಮಾಡಿಕೊಂಡು ಒಂದು ಮುಂದೆ ಒಂದು ಟಾರ್ಗೆಟ್ ಇಟ್ಕೊಂಡು ಈ ಥರ ನಾನು ಮಾಡಬೇಕು, ಈ ಥರ ಮಾಡಲೇಬೇಕು ಅನ್ನೋ ಒಂದು ಟಾರ್ಗೆಟ್ ಇಟ್ಕೊಂಡು ನೀವು ಮುಂದೆ ಜೀವನ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ಆರಾಮಾಗಿ ನೀವು ಜೀವನನ ಒಂದು ಲೆವೆಲಿಗೆ ತೊಗೊಂಡು ಹೋಗ್ಬೋದು. ಎಲ್ಲರಂತೆ ನೀವು ಕೂಡ ಒಂದು ಲೆವೆಲಿಗೆ ಬರ್ಬೋದು. ಆವಾಗ ನಿಮಗೆ ಯಾರೆಲ್ಲ ಕೆಟ್ಟದ್ದು ಬಯಸ್ತಿದ್ರು ಅವರೇ ನಿಮಗೆ ಒಳ್ಳೇದು ಬಯಸ್ತಾರೆ, ಅವರೇ ನಿಮ್ಮ ಹತ್ರ ಬರ್ತಾರೆ. ಅಷ್ಟೇ, ನೀವು ಜನಗಳ ಮಾತಿಗೆ ಕಿವಿ ಕೊಡಬೇಡಿ. ನಿಮಗೆ ನಿಮ್ಮ ಕೆಲಸ ಏನಿದೆ, ನಿಮ್ಮ ಟಾರ್ಗೆಟ್ ಏನಿದೆ ಅಷ್ಟು ಮಾತ್ರ ನೋಡ್ಕೊಂಡು ಹೋಗಿ. ಸರಿ ಆಯಿತು. ನಿಮಗೆ ಯಾವುದೆಲ್ಲ ಟಿಪ್ಸ್ ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಏನೂ ಕೂಡ ಅರ್ಥ ಆಗಲ್ಲ. ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಮತ್ತು ಕಮೆಂಟ್ ಮಾಡಿ, ಒಳ್ಳೊಳ್ಳೆ ಕಮೆಂಟ್ ಮಾಡಿ, ತುಂಬ ಖುಷಿಯಾಗುತ್ತೆ. ಮತ್ತು ಯಾವ ಥರ ಎಲ್ಲ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ ಹೇಳಿ. ಸರಿ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.